ಸೊ ಗೈಸ್, ಏಯಪ್ಪ, ಜೋಡಿ ಒಳ್ಳೆ ನೋಡು, ಅವಳಿ ಜೋಡಿ ಹಾಕಿ ಅಂತ.
ಹಲೋ ಗೈಸ್, ಇವಾಗ ಇಲ್ಲಿ ಕ್ಲಿಕ್ ಮಾಡಿ, ಇಲ್ಲಿ ಕ್ಲಿಕ್ ಮಾಡಿ.
ಮಮ್ಮಿ ಅಷ್ಟು ಚೆನ್ನಾಗಿ ರೆಡಿ ಆಗೋಳೆ, ಅಂತದ್ರಲ್ಲೂ ಫಿಲ್ಟರ್ ಹಾಕತ್ತವಳು ನೋಡಲ್ಲಿ ಫಿಲ್ಟರ್. ಆಮೇಲೆ ಇನ್ನು ಸೊ ಹೆಲೋ ಗೈಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. So guys, ಇವಾಗ ನಿಮಗೆ ಗೊತ್ತಿರೋ ರೀತಿ ನಾನು ಹೋದ ವ್ಲಾಗಲ್ಲಿ ನಮ್ಮ ಮನೆ ದೇವರು ಗಂಡು ದೇವ್ರಿಗೆ ಹೋಗಿ ಅಭಿಷೇಕ ಎಲ್ಲ ಮಾಡ್ತಿದ್ದು. ಸೊ ಇವತ್ತಿನ ವ್ಲಾಗಲ್ಲಿ ನಾವು ನಮ್ಮ ಮನೆ ಹೆಣ್ಣು ದೇವ್ರಿಗೆ ಸೀರೆ ಉಡ್ಸೋಕ್ಕೆ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ಸೊ ಸೀರೆ ಉಡ್ಸೋದು ಅಂತ ಅಂದ್ಬಿಟ್ಟು ಕೆಲವ್ರಿಗೂ ಗೊತ್ತಿರಲ್ಲ. ಸೊ ಗೊತ್ತಿಲ್ಲದೆ ಇರೋರು ನಿಮ್ಮ ಮನೇಲಿರೋ ದೊಡ್ಡವ್ರನ್ನ ಕೇಳಿ ಅವ್ರು ಹೇಳ್ಕೊಡ್ತಾರೆ. I mean ಹೇಳ್ಕೊಡ್ತಾರೆ ಅನ್ನೋದಕ್ಕಿಂತ ತಿಳಿಸ್ತಾರೆ ಅದೇನು ಅಂತ ಅಂದ್ಬಿಟ್ಟು. ಸೊ ಅದಕ್ಕೋಸ್ಕರ ಇವಾಗ ನಾವು ನಮ್ಮ ಅಪ್ಪನೂರು ಸಂತೆಕಸ್ಲೇರಿಗೆ ಹೋಗಿ ಅಲ್ಲಿ ಮಸ್ನಕಮ್ಮ ಅನ್ನೋ ದೇವಸ್ಥಾನ ಇದೆ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲಿಗೆ ಹೋಗಿ ಅಲ್ಲಿ ಏನೇನಾಗುತ್ತೆ, ಏನೇನು ಮಾಡ್ತೀವಿ ಅದೆಲ್ಲ ಕೂಡ ಇವತ್ತೊಂದು ಡೈಲಿ ವ್ಲಾಗಲ್ಲಿ ತೋರಿಸ್ತೀನಿ. ಸೊ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಸೊ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಆ್ಯಂಡ್ ಇಷ್ಟ ಆಗಲಿಲ್ಲ ಡಿಸ್ಲೈಕ್ ಮಾಡಿ. ಆ್ಯಂಡ್ ನಿಮಗೆ ಯಾವ ರೀತಿ ವ್ಲಾಗ್ ಬೇಕು ನೆಕ್ಸ್ಟ್ ಅಂತ ಕಮೆಂಟ್ ಮಾಡಿ. So be watching. ನಾನೇನೇ ಮಾಡಿದೆ ನಿಂಗೆ? ಬಾ, ಆಯ್ತು ಈ ಕಡೆ ಬಾ, ಬಾ ಈ ಕಡೆಗೆ ಆಯ್ತು ಬಾರಲೇ. ಹಾಯ್ ಮೇಡಮ್. ಏ ಹಾಯ್ ಮಾಡೆ. ಅಲ್ಲಿ ಅಲ್ಲ ಮಮ್ಮಿ ಅಷ್ಟು ಚೆನ್ನಾಗಿ ರೆಡಿ ಆಗೋಳೆ, ಅಂತದ್ರಲ್ಲೂ ಫಿಲ್ಟರ್ ಹಾಕತ್ತವಳು ನೋಡಲ್ಲಿ. ಫಿಲ್ಟರ್ ಹಾಕೊಂಡು ರೀಲ್ಸ್ ಮಾಡ್ತಾಳೆ.
ನೀನ್ ಮಾಡಲ್ವಾ ಫಿಲ್ಟರ್ ಹಾಕೊಂಡು? ಫಿಲ್ಟರ್ ಹಾಕೊಂಡು ಕಳಿಸ್ತೀಯ.
ನಾನು ರೆಡಿ ಆಗಲಿ.
ಹಲೋ ಗೈಸ್, ಇವಾಗ ಇಲ್ಲಿ ಕ್ಲಿಕ್ ಮಾಡಿ.
ಅಯ್ಯೋ ಮಮ್ಮಿ, ಕ್ಲಾರಿಟಿಯಾಗಿ ಕಾಣಿಸ್ತೈತೆ, ನನಗೆ ಭಯ ಆಯ್ತಾಯ್ತು.
ಅಕ್ಕಿ ಹೂವಿನ ಅಕ್ಕ, ಹೂವಿನ ಅಕ್ಕಿನಾ?
ಮಾತಾಡ.
ಇದು ನಮ್ಮ ಮನೆ ದೇವರು, ಹೆಣ್ ದೇವರು. ಅಲ್ಲಿ ನಮ್ಮ ಅತ್ತೆ ಮನೆ ಇದೆ, ಆಪೋಸಿಟ್ ನಮ್ಮ ದೇವ್ರಿರೋದು.
ಅಕ್ಕಿ ಅಕ್ಕ ಯಾವಾಗ ಇದು? ಇಲ್ಲ, ಹಾಕ್ಬೇಡ ಹಾಕ್ಬೇಡ ಹಾಕ್ಬೇಡ. ಇದು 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 ಚೆನ್ನಾಗಿದೆ. ಆರಾದೆ ಆರಾದೆ.
ಹಿಂಗೆ ಇಡ್ಬೇಕಾ? ಹಿಂಗೆ ಇಡ್ಬೇಕಾ?
ಇಡೆ.
ಬೇಡ, ಅದು ಕೊಬ್ಬರಿ ಕೊಬ್ಬರಿ ಹಿಡಿದು ಆಯ್ತು.
ಸ್ನ್ಯಾಪ್ ರಾಣಿ. ಈಗ ಇಲ್ಲಿ ಇಲ್ಲಿ ಪಂಚಾಮೃತ ಮಾಡ್ಕೋಬೇಕಿಲ್ಲಿವೆ.
ಅವನ ಕೈ ಕೊಡು, ಮಾಡ್ಕೊತಾನೆ ಅವನು.
ನಾನು ಕುಕ್ಕಿಸ್ಟ್ ಕುಕ್ಕಿಷ್ಟ ನಾನು
ನೋಡಿಲ್ಲ, ಯಾವ್ದೋ ಚಿಕ್ಕದೇ
ಬೇರೆ ಬಿಡು ಗೈಸ್. ಹಾಂ.
ಚಿಕ್ಕದು ಇಸ್ಕೊಂಡ್ ಮಾಡಪ್ಪ. ಇದು ಕಾಯೆಲ್ಲ ಹೊಡೆದ ಬೇಗ ಕೇಳಂಗೆ ಗೊತ್ತಿಲ್ವಲ್ಲ.
ಏ, ಅದು ಎತ್ಕೊಡೆ. ಆ ಬಾಣ್ಲಿ ಎತ್ಕೊಡೆ, ಆ ಬಾಣ್ಲಿನ ಯಾರೊಬ್ರು ಬಿಡಿಸ್ಕೊಡ್ಬೇಕು, ಒಮ್ಮನೆ ಮಾಡೋಕ್ಕಾಯ್ತದ?
ಅಪ್ಪ, ಬೆಲ್ಲ, ಇದು ಗೋಡಂಬಿ, ದ್ರಾಕ್ಷಿ, ಖರ್ಜೂರ ಇವೆಲ್ಲ ನಾಕ್ಲ ಅಲ್ಲಿಗೆ ಪಂಚಾಮೃತಕ್ಕೆ.
ಅದು ಬಾಂಡ್ಲಿ ಕೊಡಿ.
ಇವೆಲ್ಲ ಹಾಕ್ಬಿಟ್ಟು ಮಾಡ್ಬಿಡ್ತೀನಿ.
ಹ್ಞೂ, ಆಗಲೇ ರಸ ಕುಡಿತಾಳೆ ಇವಳು. ಆದರೂ ಇದು ದೇವ್ರದ್ದು ಇದೇ ಬರಲ್ಲ ಅಲ್ವಾ? ಫೋಟೋ ನೀಟಾಗಿ ಕ್ಲಿಯರಾಗಿ ಕಾಣಿಸಲ್ಲ.
ಫೋನ್ ನೋಡಿಲಿ, ಫೋನ್ ಹಿಡ್ಕೊಬಿಟ್ಟಿಲ್ಲ ಅಂತ.
ಅದಾಗ್ತಿಲ್ವಾ?
ಅಯ್ಯ, ಅದು ಬ್ಲರ್ ಐತೆ. ಫೋಟೋ ನೀಟಾಗಿ ಬಂದ್ರೆ ಫೋನ್ ಹಾಳಾಯ್ತದೆ ಅಂತ ಅರ್ಥ. ನಿಜ ಕಣೇ, ಫೋಟೋ ಏನಾರ ಜೋರ್ದು ನೀಟಾಗಿ ಬಂದರೆ ಒಂದು ವಾರದಲ್ಲಿ ಫೋನ್ ಹಾಳಾಗೋಯ್ತದೆ. ಹುಷಾರಾಗಿ ಬೇಗ ಡಿಲೀಟ್ ಮಾಡ್ಕೊಬಿಡು. ಡಿಲೀಟ್ ಮಾಡ್ಕೊಬಿಟ್ಟು ಆಮೇಲೆ ನೋಡಿ.
ನನಗೆ ಮೂರು.
ಏನಪ್ಪ ಪಚ್ಚೆ, ಹೊಸ ಫೋನ್ ಅಂತ ಅಂದ್ಬಿಟ್ಟು ಹೇಳ್ದೆ ಗೈಸ್ ಅವಳಿಗೆ.
ದಡಿಕೆ ಮಡಗಿದ್ದೀನಿ.
ಇಲ್ಲ, ಅದು ನಾನೇನು ಮಾಡೋದು?
ಹೂನಾರ ಅಲ್ಲಿ ಮಡಗಿದ್ದೀನಿ, ಎತ್ಕೊಂಡ್ರಪ್ಪ.
ಸೊ ಗೈಸ್, ಈಗ ಪಂಚಾಮೃತ ಮಾಡಬೇಕು. ನಾನು ಹೋದ ವ್ಲಾಗಲ್ಲೂ ನಾನೇ ಮಾಡಿದ್ದೆ, ಈ ವ್ಲಾಗಲ್ಲೂ ನಾನೇ ಮಾಡಿದ್ದೆ. ಹಾಂ ಹಾಂ ಏಯ್, 0.5 ಹಾಕಿದ್ದೀನಿ ಕಣೆ. ಇದು
ಕೋಳಿ ಕೋಳಿ.
ಜೋಡಿ ಒಳ್ಳೆ ನೋಡು, ಅವಳಿ ಜೋಡಿ.
ಇರ್ಬಾರ್ದು ಕಣವ ನಮ್ಮ ಮನೆ ಅಂತ.
ಏ ಮಗ, ನೀವು ಓಂ ಪ್ರಥಮ ನಿಮ್ಮ ವಂಶಿಕ ಪರಂಪರೆಯಿಂದ ವೆಂಕಟೇಶ್ವರ ಸ್ವಾಮಿ.
ಹಾ.
ಈಗ ಅರ್ಥ ಆಯ್ತಾ? ಯಾರು ಕೇಳ್ಬೇಕಾರೆ ಹಿರಿಯರ
ಹಾ ಹಾ, ಅದೇ.
ಅಲ್ಲಿಗೆ ದತ್ತು ಹೋಗಿದ್ದ.
ಅದೇ ಅಂತ.
ಯವ್ವ, ಇಲ್ಲಿ ಅವನು ದತ್ತು ಹೋಗಿದ್ದ.
ಹಾ, ನಾವು ವೀರಮ್ಮಪ್ಪರ ತಮ್ಮನ್ ಸೊಸೆ.
ಹ್ಞೂ.
ಅದ್ರೊಳಗಡೆ ಹಾಕ್ಬಿಡ್ಬೋದಿತ್ತು ನಾವು ದೊಡ್ಡದಾಗಿ. ಒಂದು ವಾಯ್ಸ್ ನೋಡಿ.
<laughs> ಅವನ್ ತಾನೇ ಎಡಿಟ್ ಮಾಡೋನು. ಏ ಬತ್ತಾ.
ಕಾಯಿ ಹೊಡೆದವ
ಹ್ಞೂ.
ಇಲ್ಲಿದ್ದ. ಹಾಂ, ಸರಿ.
ಸೊ ಗೈಸ್, ನಮ್ಮ ಮುತ್ತಾತ ಇವರು. ಇವರೇ ಫಸ್ಟ್ ಗುಡ್ಡಪ್ಪ ಈ ದೇವಸ್ಥಾನಕ್ಕೆ. ಅಂದರೆ ಮೈ ಮೇಲೆ ದೇವ್ರು ಬಂದು ವಾಗ್ದಾನ ಕೊಡುತ್ತೆ ಅಂತ ಹೇಳ್ತಾರಲ್ಲ ಅವರು. ದೇವ್ರ ಗುಡ್ಡಪ್ಪ ಇವರು, ನಮ್ಮ ತಾತ ಇವರು KS Jayaram ಇವರು. ಇವರು ಸತ್ತಿರೋದು 1983ರಲ್ಲಿ. ಇವರು ಆದಮೇಲೆ ನೆಕ್ಸ್ಟು ಇವರು ನಮ್ಮ ತಾತ, ನಮ್ಮ ಅಪ್ಪನ ದೊಡ್ಡಪ್ಪ ಇವರು. ಈಗ ಅಟ್ ಪ್ರೆಸೆಂಟ್ ಇನ್ನೊಬ್ಬರು ಅವರೇ, ಬಟ್ ಆದರೆ ಅವರು ನಮಗೆ ರಿಲೇಟಿವ್ಸ್, ಅವರು ಕೂಡ ನಮಗೆ ತಾತ.
ಸೊ ಗೈಸ್, ಏಪ. ಸೊ ಗೈಸ್, ಇವಾಗ ನಾನು ಇಲ್ಲಿ ದೇವ್ರದ್ದು ಹೂವು ಕಟ್ತಾ ಇದ್ದೀನಿ. ಆ ಕಡೆ ನಮ್ಮ ಅತ್ತೆ ಕೂತವ್ರೆ, ನಮ್ಮ ಅಪ್ಪನ ತಂಗಿ. ಅವ್ರಿಗೆ ವೀಡಿಯೋ ಮಾಡಬೇಡ ಅಂತ ಹೇಳೋರೆ, ಅವ್ರು ಚೆನ್ನಾಗಿಲ್ಲ ಅಂತ ಅಂದ್ಬಿಟ್ಟು ಹಂಗೆ ಟರ್ನ್ ಮಾಡ್ತಾಳೆ. ನಮ್ಮ ಮಮ್ಮಿ ಪಕ್ಕ ಕೂತವ್ರು, ಹಂಗೆ ಟರ್ನ್ ಮಾಡ್ತಾಳೆ ನನ್ನ ತಂಗಿ. ನಮ್ಮ ಮಮ್ಮಿ ಪಕ್ಕ ಕೂತವ್ರು ನೋಡಿ, ಅವರೇ ನಮ್ಮ ಅತ್ತೆ ಪವಿ ಅಂದ್ಬಿಟ್ಟು. ನೋಡಿ, ಅಲ್ಲಿ ಮೆಟ್ಲ ಮೇಲೆ ಕೂತವ್ರಲ್ಲ ಅವರೇನೆ. ಅಲ್ಲಿ ಅಲ್ಲಿ ಅವರು.
ಚೋಡಮ್ಮ ಬನ್ನಿ ಅಂದ್ಬಿಟ್ಟಳು ಕಣಲ್ಲಿ. ಬರ್ಲಿ ಅಂತ ತಾನೆ ಮಾಡೋದು.
ಗೈಸ್, ಇವಾಗ ತಾನೇ ಜಸ್ಟು ನಮ್ಮಮ್ಮ ಮತ್ತೆ ನಮ್ಮಿಬ್ರು ಅತ್ತೆದಿರು ದೇಶ ಉದ್ಧಾರ ಮಾಡೋ ಮಾತುಗಳನ್ನೆಲ್ಲ ಆಡ್ಕೊಂಡು ಕುತ್ಕೊಂಡು ಈಗ ಇವಾಗ ಇಲ್ಲಿಂದ ಹೊರಟಿದೀವಿ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಈಗ ಮನೆಗೆ ಹೋಗಿ ನಿನ್ನೆ ಅವರೆಕಾಳು ಉಪ್ಪಿಟ್ಟು ಮಾಡಿದ್ರು. ಇವಾಗ ಹೋಗಿ ಇಷ್ಟೊತ್ತಿಗೆ ಏನ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಆಗ್ಲೇ 11 ಗಂಟೆ ಆಗ್ಬಿಟ್ಟೈತೆ. ನಾಷ್ಟ ಇಲ್ಲ, ಏನಿಲ್ಲ.
ನಾನು ನೈಟ್ ಅವರೆಕಾಳು ಸಾರು ಮಾಡಿದ್ದೆ.
ಅದಕ್ಕೆ ರೈಸ್.
ಅದಕ್ಕೆ ರೈಸ್ ಮುದ್ದೆ, ನಮ್ಮ ಅಪ್ಪ ಮುದ್ದೆ, ನಮ್ಗೆ ರೈಸ್.
ಅಷ್ಟೇ.
ಏನು ಮಾಡೋಕ್ಕಾಗಲ್ಲ ಬಿಡಿ ಗೈಸ್. ಮನೆಗೆ ಹೋಗಿ ವ್ಲಾಗ್ ಕಂಟಿನ್ಯೂ ಮಾಡೋಣ ಗೈಸ್. ನಾವು ಇವಾಗ ತಾನೇ ಮನೆಗೆ ಬಂದೋ ಗೈಸ್. ಇವಳು ನೋಡಿ ಸರ್, ಒಳ್ಳೆ ಓತಿಕೋ ಓತಿಕೋ ಓತಿ ಯಾವ್ದು ಓದಿಕ ಏ ಬರ್ತಾನೆ ಇಲ್ಲ ಗೈಸ್, ಅದು ಹೆಸರೇ ಬರ್ತಾ ಇಲ್ಲ ಅವಳ ಹೆಸರು.
ನೀನ್ ಈ ತರ B B B B B ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 T T ಅಂತ ತಿಕ್ಲಿ ಹಿಡಿಯುತ್ತೆ.
ಸೊ ಇವರು ನಮ್ಮಮ್ಮ ಗೈಸ್. ಇವತ್ತು ನಿಮ್ಗೆ ಇಂಟ್ರೊಡ್ಯೂಸ್ ಮಾಡ್ತೀನಿ ನೋಡಿ. ಒಮ್ಮೆ ಏನು ಅನಿಸ್ತಿದೆ ಇವತ್ತು ಹೇಳು. ಇವಾಗ ಇನ್ನೊಂದ್ಸತಿ.
ಏನು ಹೇಳೋಣ?
ನೆಮ್ಮದಿ ಆಯಿತು, ಇದನ್ನು ಸಮಾಧಾನ ಆಯಿತು, ನೆಮ್ಮದಿ ಆಯಿತು, ಶಾಂತಿ ಆಯಿತು, ಎಲ್ಲ ಆಯಿತು.
ಇನ್ನೂ ಸಮಾಧಾನ ಆಯ್ತು. ನೆಮ್ಮದಿ ಆಯ್ತು.
ಸೊ ಇವಾಗ ಹೋಗಿ ಊಟ ಮಾಡಬೇಕು. ಊಟ ಊಟ ಊಟ. ಇವಾಗ ಜಸ್ಟು ಬಂದು ಊಟ ಗೀಟ ಎಲ್ಲ ಮಾಡಾಯಿತು. ಬಟ್ ಆದರೆ ನಾವು ವೀಡಿಯೋಸ್ ಮಾಡಬೇಕು ಅಂತ ಅಂದ್ಬಿಟ್ಟು ಹಿಂದೆ ಹೋಗಿದ್ದೋ. ಎರಡು ವೀಡಿಯೋ ಮಾಡ್ದೋ ಗೈಸ್. ನಮ್ಮಮ್ಮ ಫಸ್ಟು, ನಾನು ಮತ್ತು ನಮ್ಮಮ್ಮಂದೊಂದು ಮಾಡ್ದೋ. ಆ್ಯಂಡ್ ನೆಕ್ಸ್ಟು ನಾನು, ನಮ್ಮಮ್ಮ, ನನ್ನ ತಂಗಿ ಮೂರು ಜನ ಮಾಡ್ದೋ. ಈ ಸತಿ ಕಾಮಿಡಿ ವಿಡಿಯೋ ಅಲ್ಲ, ಒಂದು ಸಾಂಗ್ಗೆ ಮತ್ತು ಒಂದು ಕವಿತೆಗೆ ವೀಡಿಯೋ ಮಾಡಿರೋದು. ಬರುತ್ತೆ. ಈ ವ್ಲಾಗ್ ಅಪ್ಲೋಡ್ ಮಾಡೋಕ್ಕೂ ಮುಂಚೆನೇ ಅಪ್ಲೋಡ್ ಆಗಿರುತ್ತೆ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲಿ. ಸೊ ಯಾರ್ಯಾರು ನೋಡಬೇಕು ಅವರೆಲ್ಲ ನೋಡಿ. ಸೊ ಇಡೀ ನಮ್ಮ ಒಂದು ಮನೆಯಲ್ಲಿರೋ VIPನ ಇಂಟ್ರಡ್ಯೂಸ್ ಮಾಡ್ತೀನಿ. ಡಾಲಿ ಬಾ, ಬೈಲಿ ಇಲ್ಲಿಗೆ ಇಲ್ಲಿ. ಅವಳ ಹೆಸರು ಡಾಲಿ ಅಂತ ಅಂದ್ಬಿಟ್ಟು ನಮ್ಮನೆ VIP ಇವಳು. ತಿಂತಾಳೆ, ಚೆನ್ನಾಗಿ ತಿಂತಾಳೆ. ಯಾರು ಹೊಸಬ್ರು ಬಂದರೆ ಬೊಗಳಲ್ಲ. ಅವ್ರೇನಾರ ಕರೆದರ್ಶನ ಅವ್ರ ಹತ್ರ ಹೊಂಟೋಯ್ತಾಳೆ. ಸಾವಿರದರ್ಶನೇ ಅವ್ರನ್ನ ಫ್ರೆಂಡ್ ಮಾಡ್ಕೊತಾಳೆ. ಸುಮ್ಮನೆ ಮನೇಲಿ ವೇಸ್ಟ್ ಅಲ್ಲೋಡಲಿ ನೈಸ್ ಮಾಡ್ತಾಯಿರೋದು ಗಾಯ್ಸ್. ಪೆಡಿಗ್ರಿ ತಗೊಬಂದು ಕೊಡಲಿ ಅಂತ ಎಲ್ಲ ನಿಮ್ಗೆ ಗೊತ್ತಿಲ್ಲ. ತುಂಬ ಇದು ಮಾಡ್ತಾಳೆ ಕಳ್ಳಿ ಇವಳು. ಡಾಲಿ ಬಾ, ಮೇಲ್ಗಡೆಗೆ ಬಾ. ಆಗತ್ತಾಗೆ ನೋಡಿ ಗೈಸ್, ಅರ್ಥ ಮಾಡ್ಕೊತಾಳೆ. ಕನ್ನಡದಲ್ಲಿ ಏನೇ ಹೇಳಿದ್ರು ಅರ್ಥ ಮಾಡ್ಕೊ. ಮೇಗಡೆ ಬಾ, ಇಲ್ಲಿ ಬಾ, ಇಲ್ಲಿ ಅಂದರೆ ಎಲ್ಲ ಅರ್ಥ ಮಾಡ್ಕೊತಾಳೆ. ಇವಳು ಬಟ್ಟೆ ಹಾಕಿರ್ತಾಳೆ ನೋಡಿ. ಯಾವ ಹುಡುಗ ಇಲ್ಲಿ.
ಬಟ್ಟೆ ಮೇಲೆ ಒಂದು ಸೌಂಡ್ ಬರೋ ಥರ ಐತೆ.
ಓಡಾಡೈತಲ್ಲ ಈಗ ಚಿಂಟು.
ಓಡೋಂಟೈತಾಳೆ, ಎದುರ್ಕತ್ತಾಳೆ ಆ ಸೌಂಡ್ಗೆ ಹೇಳು. ಈಗ ಸದ್ಯಕ್ಕೆ ನನ್ನ ತಂಗಿ ಎಡಿಟ್ ಮಾಡ್ತಾಳೆ ಆ ವೀಡಿಯೋಸ್ನ. ನನಗೆ ಎಡಿಟ್ ಮಾಡಿ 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 ಬೇಜಾರಾಗ್ಬಿಟ್ಟೈತೆ ನನಗಂತೂ ಫುಲ್ಲು. ಅದಕ್ಕೆ ಚೆನ್ನಾಗಿ ನಿದ್ದೆ ಮಾಡ್ಕೊಂಡು ಎರಡು ವೀಡಿಯೋ ಮಾಡ್ದೋ ಬಂದು ನನ್ನ ತಂಗಿ ಎಡಿಟ್ ಎಲ್ಲ ಮಾಡ್ತಾ ಇದ್ಲು. ನನ್ನ ಕೈಲಿ ಎಡಿಟ್ ಮಾಡೋಕ್ಕಾಗಲಿಲ್ಲ ಅಂತ. ಸೊ ಈಗ ಡೈರಿಗೆ ಹಾಲು ತಗೊಂಡೋಗಿ ಹಾಕ್ಬೇಕಿತ್ತು, ಅದಕ್ಕೋಸ್ಕರ ಹೋಯ್ತಾ ಇದ್ದೀನಿ. ಲೇಟ್ ಆಗ್ಬಿಟ್ಟೈತೆ, ಬೇಗ ಹೋಗ್ಬಿಟ್ಟು ಬೇಗ ಹಾಲು ಹಾಕ್ಬಿಟ್ಟು ಬರೋದು ಮನೆಗೆ ವಾಪಸ್. ಮಳೆ ಬೇರೆ ಬರೋ ಥರ ಐತೆ ಗೈಸ್. ಮಳೆ ಬಂದ್ಬಿಟ್ರೆ ಕಷ್ಟ, ನೆನ್ಕೊಂಡು ಹೋಗೋಕ್ಕಾಗಲ್ಲ, ಚಳಿ ಚಳಿ. ಇವಾಗ ತಾನೇ ಹಾಲು ಕೊಟ್ಟು, ಅಂದರೆ ಡೈರಿಗೆ ಹಾಲು ಕೊಟ್ಬಿಟ್ಟು ಇವಾಗ ಜಸ್ಟ್ ಮನೆಗೆ ಬಂದೆ. ನೀವು ಅನ್ಕೋಬೋದು ಇದೇನಪ್ಪ ಹೋಗ್ಬೇಕಾರೆ ಇವನೇನು ಇದನ್ನ ಹಾಕೊಂಡೇ ಇರಲಿಲ್ಲ ಹ್ಯಾಟ್ನ ಮತ್ತು ಜಾಕೆಟ್ನೆಲ್ಲ, ಬರ್ಬೇಕಾರೆ ಹಾಕೊಂಬತ್ತಾನೆ ಅಂತ. ಅಲ್ಲೆಲ್ಲೂ ಈಸ್ಕೊಂಡಿಲ್ಲ. <laughs> ಕೆಳಗಡೆ ಹೋಗಿ ಸ್ವಲ್ಪ ದೂರಕ್ಕೇನೆ ಮಳೆ ಬಂತು. ಅದಕ್ಕೆ ನನ್ನ ತಂಗಿ ಕರ್ದು ಕೆಳಗಡೆ ಜಾಕೆಟು ಮತ್ತು ಹ್ಯಾಟ್ ಎಲ್ಲ ಕೊಡು ಅಂತ ಅಂದ್ಬಿಟ್ಟು ಕೇಳ್ಬಿಟ್ಟು ಈಸ್ಕೊಂಡು ಹೊರಟೆ. ಅಲ್ಲಿ ಹಾಲು ಹಾಕ್ಬಿಟ್ಟು ವಾಪಸ್ ಹಿಂಗೆ ರಿಟರ್ನ್ ಆಗ್ಬೇಕಾದ್ರೆ ಮಳೆನೇ ಇರಲಿಲ್ಲ. ಅಷ್ಟೊಂದು ಜೋರೇನು ಮಳೆ ಬರಲಿಲ್ಲ, ಒಂದು ತಕ್ಕ ಮಟ್ಟಕ್ಕೆ ಬಂತು. ಸೊ ಈಗ ನಾನು ನನ್ನ ತಂಗಿ ಒಂದು ಪ್ಲ್ಯಾನ್ ಮಾಡ್ತಾ ಇದ್ದೀವಿ. I mean ನನ್ನ ತಂಗಿ ಗೊತ್ತಿಲ್ಲ, ನನಗೆ ಮಾತ್ರ ಗೊತ್ತಿರೋದು. ಅವಳೇನೋ ಮ್ಯಾಗಿ ಮಾಡ್ತಾವಳೆ ಗಾಯ್ಸ್. ಮ್ಯಾಗಿ ಮಾಡ್ತಿದ್ಯಾ?
Korean Maggi.
Korean Maggi. ನಿಮ್ಗೆ ಗೊತ್ತಿಲ್ಲ ನನ್ನ ತಂಗಿ ಟ್ಯಾಲೆಂಟ್ ಬಗ್ಗೆ ಗಾಯ್ಸ್. ಸಖತ್ತಾಗಿ ಮ್ಯಾಗಿ ಮಾಡ್ತಾಳೆ. ಮತ್ತೆ ಮ್ಯಾಗಿಗೆ ಒಗ್ಗರಣೆ ಹಾಕ್ತಾಳೆ ಅವಳು, ಅದು ಗೊತ್ತಾ? ಅದೇನೆ
ಅದು ಕೊರಿಯನ್.
ಮ್ಯಾಗಿಗೆ ಒಗ್ಗರಣೆ ಹಾಕ್ಬಿಟ್ಟು ಎಣ್ಣೆ ಗಿಣ್ಣೆ ಎಲ್ಲ ಹಾಕಿರ್ತಾಳೆ. ಚೆನ್ನಾಗಿರ್ತದೆ, ಚೆನ್ನಾಗಿರಲ್ಲ ಅಂತಲ್ಲ, ಚೆನ್ನಾಗಿರ್ತದೆ ಒಟ್ಟಿನಲ್ಲಿ. ಸೊ ಈಗ ನಾನೊಂದು ಪ್ಲ್ಯಾನ್ ಮಾಡಿದ್ದೀನಿ, ಒಳ್ಳೆ ಕಂಟೆಂಟ್ ವಿಡಿಯೋ ಶೂಟ. ಇದಕ್ಕೆ ವಿಡಿಯೋ ಮಾಡೋದು ಬಂದು ನಮ್ಮಮ್ಮ. ಸೊ ಈ ಒಂದು ವಿಡಿಯೋದಲ್ಲಿ ನಾನು ಮತ್ತು ನನ್ನ ತಂಗಿ ಮಾತ್ರ ಕಾಣಿಸ್ಕೊತೀವಿ. ತುಂಬ ಒಂದು ಹೊಸ ಥರ ಟ್ರೈ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಸೊ ನೋಡೋದ ಹೆಂಗೆ ಬರುತ್ತೆ ಏನು ಎತ್ತ ಅಂದ್ಬಿಟ್ಟು ಗೊತ್ತಿಲ್ಲ.
ಬಾಗ್ಲಾಕ್ಬಿಟ್ಟು ಬರ್ಬೇಕು ತಾನೆ.
ಏಯ್ ಡಾಲಿ ಒಂಟ್ಕಿಂಟು ಹೋದ್ಲ ಕೆಳಗಡೆಗೆ? ಡಾಲಿ ಇಲ್ಲ, ಹೋಗಿಲ್ಲ, ಇಲ್ಲಿ ಅವಳೆ. ಸೊ ಒಂದು ಹೊಸ ಪ್ರಯತ್ನನೇ ಅಂತ ಹೇಳ್ಬೋದು. ಸೊ ಈ ಪ್ರಯತ್ನದಿಂದ ಎಲ್ಲಾರ ನಂಗೆ ಒಂದು ಒಳ್ಳೆ ಚೆನ್ನಾಗಿ ವ್ಯೂಸು, ಲೈಕ್ಸು, ಕಮೆಂಟ್ಸು ಎಲ್ಲ ಬಂದರೆ ಸೀರಿಯಸ್ ಆಗಿ.
ಏನು ಮೇಕಪ್ಪ?
ಹಾಂ, ಏ ಇಲ್ಲ ಇಲ್ಲ ಇಲ್ಲ, ಕಂಟೆಂಟ್ ವಿಡಿಯೋ ಇಲ್ಲ, ಅದನ್ನು ಮಾಡೋದ.
ಮೇಕಪ್. ಅಯ್ಯೋ, ಈ ಮೇಕಪ್ ವಿಡಿಯೋ ಅಂತ ಎದುರ್ಕೊಬಿಟ್ಟೆ.
ಇನ್ನೇನು ಬಂತಲ್ಲ, ಇನ್ನೇನು ಮುಗೀತು. ಈ 20 ಲೈಕ್ಸ್ ಕಂಟ ಬಂದರು ಗೊತ್ತಾ? ಸೊ ಗೈಸ್, ಅದಕ್ಕೋಸ್ಕರ ನಾನು ಒಂದು ಒಳ್ಳೆ ಪ್ರಯತ್ನನೇ ಅಂತ ಅನ್ಕೊಬೋದು, ಮಾಡ್ತೀನಿ, ನೋಡೋದ. ಒಂದು ಲೆವೆಲ್ ಬೆಸ್ಟ್ ಲೆವೆಲ್ ಟ್ರೈ ನೋಡ್ತಾ ಇರಿ. ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇಷ್ಟ ಆಗಲಿಲ್ಲ ಅಂದ್ರೆ ಡಿಸ್ಲೈಕ್ ಮಾಡ್ತಾ ಅಂತ ಹೇಳ್ತಾ. ಸೊ ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 1K ಆದಷ್ಟು ಬೇಗ ರೀಚ್ ಮಾಡೋಣ. ಆ್ಯಂಡ್ ಹಂಗೆ 1K ಫ್ಯಾಮಿಲಿನ ಸೆಲೆಬ್ರೇಷನ್ ಮಾಡೋಣ. 1K family celebration ಯಾವ ರೀತಿ ಇರುತ್ತೆ ಅಂತ ನಿಮಗೆ ಕುತೂಹಲ ಇರುತ್ತೆ. ತುಂಬ ಡಿಫ್ರೆಂಟಾಗಿ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ನೋಡೋದ ಅಂತಲ್ಲ, ಡಿಫ್ರೆಂಟಾಗಿ ಮಾಡ್ತೀನಿ. ನೀವು ಆದಷ್ಟು ಬೇಗ 1Kನ ರೀಚ್ ಮಾಡಬೇಕು ಅಷ್ಟೇ. So bye bye, thank you for watching. Let's meet in next vlog.